ಪ್ರಿಯ ಭಕ್ತರೇ, ಪ್ರತಿದಿನವೂ ಸಹ ನಿಮ್ಮ ಮನಸ್ಸಿನಲ್ಲಿ ಈ ರೀತಿಯ ಪ್ರಶ್ನೆಗಳು ಖಂಡಿತ ಬಂದಿರುತ್ತದೆ. ನನ್ನ ಜೀವನದಲ್ಲಿಯೇ ಯಾಕೆ ಇಷ್ಟು ಕಷ್ಟಗಳು ಬರುತ್ತದೆ? ಯಾವಾಗ ಒಳ್ಳೆಯ ಜೀವನ ನಮ್ಮದಾಗುತ್ತದೆ? ಎಲ್ಲಾ ದೇವರ ಪೂಜೆಯನ್ನು ಮಾಡಿ ಆಯಿತು, ಆದರೂ ಸಹ ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಬರುತ್ತಿಲ್ಲ ಯಾಕೆ? ನಿಮ್ಮ ಮನಸ್ಸಿನಲ್ಲಿರುವ ಇಂತಹ ಎಷ್ಟೋ ಪ್ರಶ್ನೆಗಳಿಗೆ ಈ ಕಥೆಯಲ್ಲಿ ಪರಿಹಾರ ಸಿಗುತ್ತದೆ. ದಯವಿಟ್ಟು ಕೇವಲ 4 ನಿಮಿಷ ಇರುವ ಈ ಕಥೆಯನ್ನು ಅರ್ಧಕ್ಕೆ ನಿಲ್ಲಿಸಬೇಡಿ, ಪೂರ್ತಿಯಾಗಿ ಕೇಳಿ. ಆ ಸ್ವಾಮಿ ಶನಿಮಹಾತ್ಮನ ಕೃಪೆಗೆ ಪಾತ್ರರಾಗಿ ನಿಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿ. ಶ್ರೀ ಶನಿ ಮಹಾತ್ಮನೇ ನಮಃ. ಪ್ರಾಚೀನ ಕಾಲದಲ್ಲಿ ಉಜ್ಜಯಿನಿ ಎಂಬ ಸುಂದರ ನಗರದಲ್ಲಿ ವಿಕ್ರಮಾದಿತ್ಯ ಎಂಬ ಮಹಾನ್ ರಾಜನಿದ್ದನು. ಅವನು ತನ್ನ ನ್ಯಾಯಪ್ರಿಯತೆ, ಧರ್ಮನಿಷ್ಠೆ ಮತ್ತು ಪ್ರಜಾಪ್ರೇಮಕ್ಕಾಗಿ ಪ್ರಸಿದ್ಧನಾಗಿದ್ದನು. ವಿಕ್ರಮಾದಿತ್ಯನ ಆಸ್ಥಾನವು ಜ್ಞಾನಿಗಳು, ಪಂಡಿತರು ಮತ್ತು ಕಲಾವಿದರಿಂದ ತುಂಬಿರುತ್ತಿತ್ತು. ಅವನು ತನ್ನ ಪ್ರಜೆಗಳ ಕಲ್ಯಾಣಕ್ಕಾಗಿ ಸದಾ ಚಿಂತಿಸುತ್ತಿದ್ದನು. ಒಂದು ದಿನ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ನವಗ್ರಹಗಳ ಮಹತ್ವದ ಬಗ್ಗೆ ಚರ್ಚೆ ನಡೆಯಿತು. ಆಸ್ಥಾನದ ಪಂಡಿತರು ಪ್ರತಿಯೊಬ್ಬ ಗ್ರಹದ ಪ್ರಭಾವವನ್ನು ವಿವರಿಸುತ್ತಿದ್ದರು. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಎಂಬ ನವಗ್ರಹಗಳು ನಮ್ಮ ಜೀವನದ ವಿವಿಧ ಆಯಾಮಗಳನ್ನು ಪ್ರಭಾವಿಸುತ್ತವೆ ಎಂದು ಅವರು ವಿವರಿಸಿದರು. ಚರ್ಚೆಯ ವೇಳೆ ಶನಿ ದೇವರ ಪ್ರಭಾವದ ಬಗ್ಗೆ ಮಾತು ಬಂದಾಗ ಕೆಲವರು ಶನಿ ದೇವರನ್ನು ಅಶುಭದಾಯಕ ಎಂದು ಪರಿಗಣಿಸಿದರು. ಅವರು ಶನಿ ದೇವರ ಪ್ರಭಾವದಿಂದ ಕಷ್ಟಗಳು, ವಿಘ್ನಗಳು ಮತ್ತು ತೊಂದರೆಗಳು ಸಂಭವಿಸುತ್ತವೆ ಎಂದು ನಂಬುತ್ತಿದ್ದರು. ಈ ಮಾತುಗಳನ್ನು ಕೇಳಿದ ವಿಕ್ರಮಾದಿತ್ಯನು ಶನಿ ದೇವರ ಬಗ್ಗೆ ಹೆಚ್ಚು ತಿಳಿಯಲು ಆಸಕ್ತಿ ತೋರಿಸಿದನು. ವಿಕ್ರಮಾದಿತ್ಯನ ಈ ಆಸಕ್ತಿಯನ್ನು ಗಮನಿಸಿದ ಶನಿದೇವರು ಅವನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಗಿಸಲು ನಿರ್ಧರಿಸಿದರು. ಒಂದು ರಾತ್ರಿ ವಿಕ್ರಮಾದಿತ್ಯನು ನಿದ್ರಿಸುತ್ತಿರುವಾಗ ಶನಿ ದೇವರು ಅವನ ಕನಸಿನಲ್ಲಿ ಪ್ರತ್ಯಕ್ಷವಾಗಿ, ರಾಜನೇ, ನಿನ್ನ ಮೇಲೆ ನನ್ನ ಪ್ರಭಾವವನ್ನು ಪರೀಕ್ಷಿಸಲು ನಾನು ಬಯಸುತ್ತೇನೆ ಎಂದು ಹೇಳಿದರು. ವಿಕ್ರಮಾದಿತ್ಯನು ಶನಿ ದೇವರ ಪ್ರಭಾವವನ್ನು ಸ್ವೀಕರಿಸಲು ಸಮ್ಮತಿಸಿದನು. ಶನಿ ದೇವರ ಪ್ರಭಾವವು ವಿಕ್ರಮಾದಿತ್ಯನ ಮೇಲೆ ಆರಂಭವಾಯಿತು. ಮೊದಲಿಗೆ ಅವನ ರಾಜ್ಯದಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳು ಕಾಣಿಸಿಕೊಂಡವು. ಬೆಳೆಗಳು ಕಡಿಮೆಯಾಗಿದವು, ವ್ಯಾಪಾರದಲ್ಲಿ ನಷ್ಟಗಳು ಸಂಭವಿಸಿದವು ಮತ್ತು ಪ್ರಜೆಗಳಲ್ಲಿ ಅಸಮಾಧಾನ ಹೆಚ್ಚಾಯಿತು. ವಿಕ್ರಮಾದಿತ್ಯನು ಈ ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸುತ್ತಿದ್ದನು. ಕಾಲಕ್ರಮೇಣ ಸಮಸ್ಯೆಗಳು ಹೆಚ್ಚುತ್ತಾ ಹೋಯಿತು. ವಿಕ್ರಮಾದಿತ್ಯನ ಮೇಲೆ ಶತ್ರುಗಳು ದಾಳಿ ಮಾಡಿದರು ಮತ್ತು ಅವನು ತನ್ನ ರಾಜ್ಯವನ್ನು ಕಳೆದುಕೊಂಡನು. ಅವನು ತನ್ನ ಕುಟುಂಬದಿಂದ ದೂರವಾಗಿ ಅರಣ್ಯದಲ್ಲಿ ಆಶ್ರಯ ಪಡೆದನು. ಈ ಕಷ್ಟಕರ ಪರಿಸ್ಥಿತಿಯಲ್ಲೂ ವಿಕ್ರಮಾದಿತ್ಯನು ತನ್ನ ಧರ್ಮ ಮತ್ತು ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಅರಣ್ಯದಲ್ಲಿ ವಿಕ್ರಮಾದಿತ್ಯನು ಕಷ್ಟಕರ ಜೀವನವನ್ನು ನಡೆಸುತ್ತಿದ್ದನು. ಅವನು ಆಹಾರಕ್ಕಾಗಿ ಅರಣ್ಯದ ಫಲಗಳು ಮತ್ತು ಮೂಲಗಳನ್ನು ಸೇವಿಸುತ್ತಿದ್ದನು. ಒಂದು ದಿನ ಅವನು ಒಂದು ಹಳ್ಳಿಗೆ ತಲುಪಿದನು. ಹಳ್ಳಿಯ ಜನರು ಅವನನ್ನು ಪರಿಚಯವಿಲ್ಲದ ವ್ಯಕ್ತಿಯಾಗಿ ನೋಡಿದರು, ಆದರೆ ಅವನ ಶಿಷ್ಟಾಚಾರ ಮತ್ತು ವಿನಯವನ್ನು ಗಮನಿಸಿ ಅವನಿಗೆ ಸಹಾಯ ಮಾಡಿದರು.
ಹಳ್ಳಿಯಲ್ಲಿ ವಿಕ್ರಮಾದಿತ್ಯನು ತನ್ನ ಜೀವನವನ್ನು ಪುನಃ ಆರಂಭಿಸಲು ನಿರ್ಧರಿಸಿದನು. ಅವನು ಹಳ್ಳಿಯ ಜನರೊಂದಿಗೆ ಬೆರೆತು ಅವರ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದನು. ಅವನು ತನ್ನ ಜ್ಞಾನ ಮತ್ತು ಕೌಶಲ್ಯಗಳನ್ನು ಬಳಸಿಕೊಂಡು ಹಳ್ಳಿಯ ಅಭಿವೃದ್ಧಿಗೆ ಸಹಕರಿಸುತ್ತಿದ್ದನು. ಹಳ್ಳಿಯ ಜನರು ಅವನನ್ನು ಗೌರವದಿಂದ ನೋಡಲು ಆರಂಭಿಸಿದರು. ಶನಿ ದೇವರ ಪ್ರಭಾವದ ಅವಧಿ ಮುಗಿದಾಗ ವಿಕ್ರಮಾದಿತ್ಯನು ತನ್ನ ರಾಜ್ಯವನ್ನು ಪುನಃ ಪಡೆಯಿತು. ಶನಿ ದೇವರು ಅವನ ಧೈರ್ಯ, ಧರ್ಮನಿಷ್ಠೆ ಮತ್ತು ಪರಿಶ್ರಮವನ್ನು ಮೆಚ್ಚಿ ಅವನಿಗೆ ಕೃಪೆ ತೋರಿಸಿದರು. ವಿಕ್ರಮಾದಿತ್ಯನು ತನ್ನ ರಾಜ್ಯವನ್ನು ಪುನಃ ಸ್ಥಾಪಿಸಿ ಪ್ರಜೆಗಳ ಕಲ್ಯಾಣಕ್ಕಾಗಿ ಕೆಲಸ ಮಾಡುತ್ತಿದ್ದನು. ಈ ಕಥೆ ನಮಗೆ ಶನಿ ದೇವರ ಪ್ರಭಾವ ಮತ್ತು ಅವರ ಕೃಪೆಯ ಮಹತ್ವವನ್ನು ತೋರಿಸುತ್ತದೆ. ಪ್ರಿಯ ಭಕ್ತರೇ, ನಿಮ್ಮ ಜೀವನದಲ್ಲಿ ಈಗ ಕಷ್ಟ ಹೆಚ್ಚಾಗಿದೆ ಎಂದರೆ ನಿಮ್ಮ ಜೀವನದಲ್ಲಿಯೂ ಸಹ ಆದಷ್ಟು ಬೇಗ ಒಳ್ಳೆಯ ದಿನಗಳು ಬರುತ್ತದೆ. ಶನಿ ದೇವರ ಕೃಪೆಯನ್ನು ಪಡೆಯಲು ನಾವು ಧರ್ಮ, ನಂಬಿಕೆ ಮತ್ತು ಪರಿಶ್ರಮವನ್ನು ಪಾಲಿಸಬೇಕು. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಧೈರ್ಯದಿಂದ ಮತ್ತು ನಂಬಿಕೆಯಿಂದ ಅವನ್ನು ಎದುರಿಸಿದರೆ ಶನಿ ದೇವರ ಕೃಪೆಯಿಂದ ನಾವು ಯಶಸ್ಸನ್ನು ಸಾಧಿಸಬಹುದು. ಓಂ ಶ್ರೀ ಶನಿದೇವಾಯ ನಮಃ ಎಂದು ಕಮೆಂಟ್ನಲ್ಲಿ ತಿಳಿಸುವ ಮೂಲಕ ನಿಮ್ಮ ಭಕ್ತಿಯನ್ನು ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ದೈವ ರಹಸ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.